ವೀಕ್ಷಕರೇ ನಮಸ್ಕಾರ, ಗ್ಲೋರಿ ಟಿವಿಗೆ ಆತ್ಮೀಯ ಸ್ವಾಗತ. ವೀಕ್ಷಕರೇ, Lakahmi nivasa ಧಾರಾವಾಹಿಯಲ್ಲಿ ಏನೇನಾಗ್ತಿದೆ ಎಂಬುದನ್ನ ನೋಡ್ತಾ ಹೋಗೋಣ ಬನ್ನಿ. ವೀಕ್ಷಕರೇ, ರಾಜಕೀಯದ ಕೆಲಸಕ್ಕೆ ಬೇರೆ ಊರಿಗೆ ಹೋಗಿ ಬಂದ ಜವರೇಗೌಡನಿಗೆ ಮನೆಯಲ್ಲಿ ಮಗ ಸೊಸೆ ಇಲ್ಲದ ವಿಚಾರ ತಿಳಿಯುತ್ತದೆ. ಸಿದ್ದುವನ್ನ ಹುಡುಕುತ್ತಾ ಅವನ ಸ್ನೇಹಿತರ ಬಳಿ ಹೋಗುತ್ತಾನೆ. ಸಿದ್ದು ಮನೆ ಬಿಟ್ಟು ಬಂದು ಕೂಲಿ ಕೆಲಸವನ್ನ ಮಾಡುತ್ತಿದ್ದಾನೆ ಎಂದು ತಿಳಿದು ಜವರೇಗೌಡ ಬೇಸರಗೊಳ್ಳುತ್ತಾನೆ. ನಾನು ಎಲೆಕ್ಷನ್ನಲ್ಲಿ ಗೆದ್ದದ್ದು, ಮಿನಿಸ್ಟರ್ ಆಗಿದ್ದು ಸೊಸೆಯ ಕಾಲ್ಗುಣದಿಂದಲೇ ಎಂದು ಜವರೇಗೌಡ ನಂಬಿದ್ದಾನೆ. ಇದೇ ಕಾರಣಕ್ಕೆ ಮನೆಯವರ ಬಳಿ ಮಾತನಾಡಿ ಮತ್ತೆ ಮಗ ಸೊಸೆಯನ್ನ ವಾಪಸ್ ಕರೆದುಕೊಂಡು ಬರಲು ನಿರ್ಧಾರ ಮಾಡಿ ಮನೆಗೆ ಕರೆದುಕೊಂಡು ಬಂದಿದ್ದಾನೆ. ಅಪ್ಪ ಇದ್ದಕ್ಕಿದ್ದಂತೆ ತನ್ನ ಬಳಿ ಬಂದಿದ್ದನ್ನ ನೋಡಿ ಸಿದ್ದು ಶಾಕ್ ಆಗುತ್ತಾನೆ. ನಾನು ಕಷ್ಟಪಟ್ಟು ದುಡಿಯುತ್ತಿರುವುದು ನನ್ನ ಮಕ್ಕಳು ಚೆನ್ನಾಗಿರಲಿ ಎಂಬ ಕಾರಣಕ್ಕೆ, ನೀನು ನೋಡಿದ್ರೆ ಇಲ್ಲಿ ಕೂಲಿ ಕೆಲಸವನ್ನ ಮಾಡುತ್ತಿದ್ದೀಯಾ, ಮನೆಗೆ ವಾಪಸ್ ಬಾ ಎಂದು ಕರೆಯುತ್ತಾನೆ. ನಾನು ಬಂದರೂ ಮೇಡಂ ಬರುವುದಿಲ್ಲ ಎಂದು ಸಿದ್ದೇಗೌಡ ಹೇಳುತ್ತಾನೆ. ಜವರೇಗೌಡ ವಿಧಿ ಇಲ್ಲದೆ ಮನೆಗೆ ವಾಪಸ್ ಹೋಗ್ತಾನೆ. ಮರುದಿನ ಸಿದ್ದು ಕೆಲಸಕ್ಕೆ ಹೊರಡುವ ಸಮಯದಲ್ಲಿ ಜವರೇಗೌಡ ಆ ಮನೆಗೆ ಬರುತ್ತಾನೆ. ಮಾವನನ್ನ ಅಲ್ಲಿ ನೋಡಿ ಭಾವನಾ ಗಾಬರಿಯಾಗ್ತಾಳೆ. ಒಳಗೆ ಬರುತ್ತಿದ್ದಂತೆ ಜವರೇಗೌಡ ಸೊಸೆಗೆ ನಮಸ್ಕಾರ ಎಂದು ಹೇಳುತ್ತಾನೆ. ಭಾವನಾ ಕೂಡ ಮುಜುಗರದಿಂದ ಮಾವನಿಗೆ ನಮಸ್ಕಾರ ಮಾಡುತ್ತಾಳೆ. ನೀವು ಈ ಮನೆಯಲ್ಲಿರುವುದು, ಕೂಲಿ ಮಾಡುವುದು ನನಗೆ ಇಷ್ಟ ಇಲ್ಲ. ನಾನು ಎಲೆಕ್ಷನ್ನಲ್ಲಿ ಗೆಲ್ಲಲು, ಮಿನಿಸ್ಟರ್ ಆಗಲು ನೀವಿಬ್ಬರೇ ಕಾರಣ. ನೀವೇ ಮನೆಯಲ್ಲಿ ಇಲ್ಲ ಎಂದರೆ ನಾನು ಇಲ್ಲೇ ಇದ್ದು ಬಿಡುತ್ತೇನೆ. ನಾನು ನಿನ್ನ ಜೊತೆ ಕೂಲಿ ಕೆಲಸ ಮಾಡುತ್ತೇನೆ ಬಾ ಎನ್ನುತ್ತಾನೆ. ಮೇಡಂ ಬಂದರೆ ಮಾತ್ರ ನಾನು ಬರುತ್ತೇನೆ ಎಂದು ಸಿದ್ದು ಹೇಳ್ತಾನೆ. ಜವರೇಗೌಡ ಅಷ್ಟು ಬಲವಂತ ಮಾಡಿದ್ದಕ್ಕೆ ಭಾವನಾ ಮತ್ತೆ ಮನೆಗೆ ವಾಪಸ್ ಹೋಗಲು ನಿರ್ಧಾರ ಮಾಡ್ತಾಳೆ. ಸಿದ್ದು ಹಾಗೂ ಭಾವನಾ ಇಬ್ಬರು ಜವರೇಗೌಡನ ಜೊತೆ ಮನೆಗೆ ವಾಪಸ್ ಬರ್ತಾರೆ. ಅವರಿಬ್ಬರನ್ನ ನೋಡುತ್ತಿದ್ದಂತೆ ಮರಿಗೌಡ ಹೊರತುಪಡಿಸಿ ಉಳಿದವರು ಸಿಟ್ಟಾಗ್ತಾರೆ. ನಿನ್ನ ಜೊತೆ ಮಾತನಾಡಬೇಕು ಎಂದು ಸಿದ್ದೇಗೌಡನನ್ನ ಜವರೇಗೌಡ ಹೊರಗೆ ಕರೆದುಕೊಂಡು ಹೋಗ್ತಾನೆ. ಅವರಿಬ್ಬರೂ ಹೋಗಿದ್ದನ್ನ ನೋಡಿ ಮನೆಯವರಿಗೆ ಕುತೂಹಲ ಉಂಟಾಗುತ್ತೆ. ನಿನ್ನ ಹೆಂಡತಿಗೇನೋ ಬುದ್ಧಿ ಇಲ್ಲ, ನಿನಗಾದರೂ ಬುದ್ಧಿ ಬೇಡವೇ? ಪೊಲೀಸ್ ಸ್ಟೇಷನ್ಗೆ ಕರೆದ ಮಾತ್ರಕ್ಕೆ ನೀನು ಏಕೆ ಹೋದೆ ಎಂದು ಕೇಳುತ್ತಾನೆ. ನ್ಯಾಯ ಎಲ್ಲರಿಗೂ ಒಂದೇ, ಅವರಿಗೆ ಅನ್ಯಾಯವಾಗಿದೆ, ಅದಕ್ಕೆ ನಾನು ಹೋಗಿದ್ದೆ ಎಂದು ಸಿದ್ದು ಹೇಳುತ್ತಾನೆ. ಆಕ್ಸಿಡೆಂಟ್ ಮಾಡಿಸಿದ್ದು ನೀನೇ ಎಂದು ಆ ದಿನವನ್ನ ನೆನಪು ಮಾಡ್ತಾನೆ. ವಿಚಾರ ಕೇಳಿ ಸಿದ್ದುವಿಗೆ ಆಘಾತವಾಗುತ್ತೆ. ಆ ದಿನ ಶ್ರೀಕಾಂತ್ ಪ್ರಯಾಣಿಸುತ್ತಿದ್ದ ಕಾರಿಗೆ ತಾನು ಡಿಕ್ಕಿ ಹೊಡೆದಿದ್ದನ್ನ ನೆನಪಿಸಿಕೊಂಡು ಸಿದ್ದುವಿಗೆ ದುಃಖವಾಗುತ್ತೆ. ವಿಚಾರ ತಿಳಿದಾಗಿನಿಂದ ಸಿದ್ದೇಗೌಡ ಪಶ್ಚಾತ್ತಾಪ ಪಡುತ್ತಾನೆ. ಭಾವನಾ ಮಾತನಾಡಿಸಿದ್ರೂ ಅವಳೊಂದಿಗೆ ಸರಿಯಾಗಿ ಮಾತನಾಡುವುದಿಲ್ಲ. ನಾನು ಮನಸಾರೆ ಪ್ರೀತಿಸಿದವರಿಗೆ ಈ ರೀತಿ ನೋವು ಮಾಡುತ್ತಿದ್ದೇನಲ್ಲ ಎಂದು ಸಿದ್ದು ಬೇಸರವನ್ನ ವ್ಯಕ್ತಪಡಿಸುತ್ತಾನೆ. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಗ್ಲೋರಿ ಟಿವಿ, ಇದು ನಿಮ್ಮ ಶಕ್ತಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.